ಆರುನೂರಕ್ಕೂ ಹೆಚ್ಚು ಭಕ್ತಾದಿಗಳು ಈ ಒಂದು ಪಾದಯಾತ್ರೆಯಲ್ಲಿ ಇವತ್ತಿನ ದಿನ ಭಾಗಿಯಾಗ್ತಾ ಇದ್ದಾರೆ. ಪ್ರಥಮವಾಗಿ ನಾವು ಪಾದಯಾತ್ರೆ ಹಮ್ಮಿಕೊಂಡಾಗ ಸುಮಾರು ನೂರ ಎಪ್ಪತ್ತು ಜನ ಪಾದಯಾತ್ರೆಯಲ್ಲಿ ಹಮ್ ಆಗಮಿಸಿದ್ರು. ಎರಡನೇ ಹೋದ ಹೋದ ಸಲ ಬಂದಿದ್ರು. ಈ ವರ್ಷ ಆರುನೂರಕ್ಕೂ ಹೆಚ್ಚು ಜನ ಈ ಒಂದು ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆ ಎಲ್ಲ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥ ಎಲ್ಲಾ ಭಕ್ತರಿಗೂ ಕೂಡ ನಮ್ಮ ಪಾದಯಾತ್ರೆ ಸಮಿತಿ ವತಿಯಿಂದ ಹೃದಯಪೂರ್ವಕ ಧನ್ಯವಾದ ಸಲ್ಲಿಸ್ತೇವೆ. ಅದೇ ರೀತಿ ಇವತ್ತಿನ ದಿನ ನಾವು ಹೋಗುವಂತ ಮಾರ್ಗ ಮತ್ತು ಟಿಫನ್ ವ್ಯವಸ್ಥೆ ಇದರ ಬಗ್ಗೆ ಒಂದು ಎರಡು ಮಾಹಿತಿ ಕೊಡ್ತೀನಿ. ಮಾಹಿತಿ ಕೊಟ್ಟು ನಾವು ಇಲ್ಲಿಂದ ಎಲ್ಲರೂ ಹೊರಡೋಣ.
ಯಾಕಂದ್ರೆ ಪ್ರಥಮ ವರ್ಷ ನಾವು ಮಾಡಿದಾಗ ಏನಾಗಿತ್ತು, ಕೆಲವೊಬ್ಬರಿಗೆ ಟಿಫನ್ ವ್ಯವಸ್ಥೆ ಗೊತ್ತಿರ್ಲಾರ್ದ ಕಾರಣಕ್ಕೆ ಅವ್ರ ನಾಷ್ಟ ಹತ್ರ ವಾಟ್ಸಪ್ ಇರಂಗಿಲ್ಲ, ಬಂದ್ಬಿಟ್ಟಿರ್ತಾರೆ ಪಾಪ, ಅವ್ರು ಗೊತ್ತಿರಂಗಿಲ್ಲ ಎಲ್ಲ ನಾಷ್ಟ ಇರುತ್ತೆ ಅಂತೇಳಿ. ಅದಕ್ಕೆ ನಾವು ತಿಳಿಸಿದ್ರೆ ಅದನ್ನ ಒಬ್ಬರಿಂದ ಒಬ್ಬರು ಹರಡುತ್ತೆ ಅಂತೇಳಿ ಇವತ್ತು ಈ ಒಂದು ಮಾತು ಹೇಳ್ತಾ ಇದ್ದಾರೆ. ಈಗ ನಾವು ಇಲ್ಲಿಂದ ಸೀದಾ ಜೋಳಮಾರ್ ದೇವಸ್ಥಾನ, ಜೋಳಮಾರ್ ದೇವಸ್ಥಾನ ಹತ್ರ ಚಹಾ ಬಿಸ್ಕಿಟ್ ವ್ಯವಸ್ಥೆ ಇರುತ್ತೆ. ಅಲ್ಲಿ ನಾವೆಲ್ಲರೂ ಎರಡು ನಿಮಿಷದಲ್ಲಿ ಚಹಾ ಬಿಸ್ಕಿಟ್ ತಗೊಂಡು ಅಲ್ಲಿಂದ ನಾವು ಸೀದಾ ಬನ್ನಿ ಗಿಡ, ಬಿಸಿಗೇರಿ ಬನ್ನಿ ಗಿಡ, ಆ ಬನ್ನಿ ಗಿಡದಿಂದ ಸೀದಾ ನಾವು ಶಿವನ್ ಮಠ, ಕಸಾಪುರ ರೋಡ್, ಕಸಾಪು ಸಿದ್ಲಿಂಗ್ ಸ್ನೇಹ ಬಳಗದ ಅಧ್ಯಕ್ಷರು ಅವರು ಟಿಫನ್ ವ್ಯವಸ್ಥೆ ಮಾಡ್ಯಾರ. ನಾವೆಲ್ಲರೂ ಅಲ್ಲಿ ಟಿಫನ್ ಮಾಡ್ಕೊಂಡು ಅಲ್ಲಿಂದ ಆ, ರಸ್ತೆ ಮಧ್ಯದೊಳಗೆ ವಿಮಲ್ ರೆಸ್ಟೋರೆಂಟ್ ಅಂತ ಬರುತ್ತೆ. ಆ ವಿಮಲ್ ರೆಸ್ಟೋರೆಂಟ್ ಒಳಗೆ ಭೂಷಣ್ ಅನ್ನುವಂತ ಒಂದು ರೆಸ್ಟೋರೆಂಟ್ ಮಾಲೀಕರು ನಮ್ಮೆಲ್ಲರಿಗೂ ಬಹಳ ಪ್ರೀತಿಯಿಂದ ಸ್ವಾಗತ ಮಾಡಿ, ಆ, ನಮ್ಮೆಲ್ಲರಿಗೂ ಅವರು ಟಿಫನ್ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಪಾದಯಾತ್ರೆ ಬರುವಂತ ಎಲ್ಲರಿಗೂ ಒಂದು ಗಿಫ್ಟ್ ಕೊಡ್ತೀನಿ ಅಂತೇಳಿ ಹೇಳ್ಯಾರ. ಅವರು ಅವರು ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿ ಮುಂದೆ ಆ, ಸಾಕಷ್ಟು ಜನ ಅವರೆಲ್ಲರಿಗೂ ಕೂಡ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿ ನಾಗಾವಿಯಲ್ಲಿ ಸುಮಾರು ಹದಿನೈದು ನೂರು ಜನಕ್ಕೆ ನಾವು ಇವತ್ತಿನ ದಿನ ಆ, ಒಂದು ಪ್ರಸಾದ ಸೇವೆಯನ್ನು ಮಾಡಿಸಿದ್ದೀವಿ. ಅಂದ್ರೆ ಆ, ದೀಪಾ ಇಡ್ಲಿ ಸೆಂಟರ್ ಮಾಲೀಕರಾಗಿರ್ತಕ್ಕಂಥ ಗಂಗಾಧರ್ ದಲಬಂಜನವರು ಅನ್ನ ಸಾರು ಬದ್ನಿಕಾಯಿ ಸೇವೆ ಮಾಡಿದ್ದಾರೆ. ಮತ್ತೆ ರಾಮ್ ಹರ್ಸಿದ್ದಿ, ಸಚಿನ್ ಹರ್ಸಿದ್ದಿ ಅವರ ಜನಕ್ಕೆ ವೆಂಕಟಾಪುರ ದೇವಸ್ಥಾನದೊಳಗೆ ದರ್ಶನ ಆದ ನಂತರ ಒಂದು ಹದಿನೈದು ನೂರು ಜನಕ್ಕೆ ನಾವು ಇವತ್ತಿನ ದಿನ ಪ್ರಸಾದ ಸೇವೆ ಮಾಡಿಸಿವಿ. ಮತ್ತು ಹೊಳ್ಳಿ ಬರುವಾಗ K S R T C ಅವರು ನಮಗೆ ರಿಕ್ವೆಸ್ಟ್ ಲೆಟರ್ ಕೊಟ್ಟ ಮೇಲೆ ಅವರು ಬಸ್ ಬಸ್ ಬರೋದಿಲ್ಲ. ಮಧ್ಯದೊಳಗೆ ಯಾರಾದ್ರೂ ಅಸ್ವಸ್ಥ ಆದ್ರೆ ದಯವಿಟ್ಟು ಆ ವೆಂಕಟಾಪುರ ಗ್ರೂಪ್ ಇದೆ, ಆ ಗ್ರೂಪ್ ಒಳಗೆ ತಾವು ಹಂಚ್ಕೋಬಹುದು. ಮತ್ತೆ ಆಟೋ ಇರುತ್ತೆ, ಆಟೋ ಅನ್ನೆಸೆಸರಿ ಯಾರು ಹತ್ತಬೇಡ್ರಿ, ಆಟೋದಂತೆ ಹತ್ತಿ ಹೋಗ್ಬೇಡ್ರಿ. ಅದಕ್ಕೆ ನಿಮ್ಗೆ ಯಾರಿಗೆ ಸಮಸ್ಯೆ ಆಗತ್ತ, ಭಾಳ ತೊಂದರೆ ಆಗತ್ತ ಹತ್ತೋರಿ. ಯಾಕಂದ್ರೆ ಹೋದ್ ಸರಿ ಏನಾಗೈತಿ, ಆಟೋ ಹತ್ತ ಹೋಗ್ಬಿಟ್ರ. ಮತ್ತೆ ನಂದು ಐತಿ ನಾ ವೈಯಕ್ತಿಕ, ನಾನು ಸ್ವಲ್ಪ ಗಾಡಿ ಒಳಗೆ ಬರ್ತೀನಿ. ಯಾಕಂದ್ರೆ ನಮ್ದು ಜವಾಬ್ದಾರಿ ಒಂದಿರುತ್ತೆ, ಜವಾಬ್ದಾರಿ. ಯಾಕಂದ್ರೆ ಒಂದೇ ಸಲ ಹಂಗಾಗೈತಿ, ನಷ್ಟ ಐತಿ, ಕೆಲವು ನಷ್ಟ ಕಿಲ ಕೆಲವು ತೊಂದರೆ ಆಗೈತಿ, ಹಿಂಗಾಗಿದ್ದಕ್ಕೆ ಸಮಸ್ಯೆ ಆಗೈತಿ. ಮತ್ತೆ ಯಾರು ಬಾಬು ಬಾಕ್ಲೆ ಏನಪ್ಪಾ ಪಾದಯಾತ್ರೆ ತಾನ ಗಾಡಿ ಓಟ ತಪ್ಪು, ದಯವಿಟ್ಟು ತಪ್ಪು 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 ಭಾವಿಸ್ಬಾರ್ದು. ಯಾಕಂದ್ರೆ ನಿಮ್ಗೆ ಗೊತ್ತೈತಿ ಜವಾಬ್ದಾರಿ ಅನ್ನೋದು ದೊಡ್ಡದೈತಿ. ಐದಾರು ಮಂದಿ ಕರ್ಕೊಂಡು ಹೋಗುವಂಥದ್ದು ಭಾಳ ಕಷ್ಟಕರದ ವಿಚಾರ. ಆಮೇಲೆ ನಾವು ಪೊಲೀಸ್ ಸೆಕ್ಯೂರಿಟಿ ತೊಗೊಂಡಿಲ್ಲ, ದೇವ್ರ ಕೆಲಸ ಪೊಲೀಸ್ ಸೆಕ್ಯೂರಿಟಿ ಬೇಕಾಗಿಲ್ಲ ಅಂತ ಅನ್ಕೊಂತೀನಿ ನಾನು. ಒಂದು ಭಾವನೆ ಹೇಳಿದ್ರೆ ನಮಗೆ ದೇವ್ರ ಕೆಲಸ ಏನು ನಾವೇನು ಇದು ಇದು ಮಾಡಕ್ ಹೊಂಟಿಲ್ಲ, ನಾವು ದೇವ್ರ ಕೆಲಸ ಕೊಟ್ಟಿವಿ ಅಂತಂದೆ. ಅದಕ್ಕೆ ಈ ಸಲ ನೋಡೋಣ, ನಾ ಗಾಡಿ ಒಳಗೆ ಬರ್ತೀನಿ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ ಅಂತೇಳಿ ಈ ಸಂದರ್ಭದೊಳಗೆ ಎರಡು ಮಾತಾಡಿ. ಈಗ ನಮ್ಮ ರೇಣುಕಾ ಕಬಾಡಿ ಅವರು ಒಂದು ಎರಡು ಎರಡು ಮಾತಾಡಿ ಮಾತಾಡ್ಬೇಕು.
ನಾವು ಇವಾಗ ಮೂರನೇ ವರ್ಷದ ಪಾದಯಾತ್ರೆ ಹೊರಟಿದ್ದೀವಿ.
ಹಲೋ, ಹ್ಮ್
ಇದರಲ್ಲಿ ಹೆಚ್ಚಿನ ಹೆಚ್ಚಿನ ವರ್ಷ ವರ್ಷ ಜನಸಂಖ್ಯೆ ಜಾಸ್ತಿ ಆಗ್ತದೆ ಭಕ್ತರದ್ದು.
ಜೋಡ್ ಮಾಡ್ತೀವಿ ಬಿಡಿ.
ಹಿಂಗಾದ ದೇವರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಮುಂದಿನ ಸಲ ನಾವು ಒಂದ್ ಎರಡು ಸಾವಿರ ಜನ ಪಾದಯಾತ್ರೆ ಮಾಡ್ಬೇಕಂತ ಈ ಸಂದರ್ಭ ಕೇಳ್ಕೊತೀನಿ. ನಮಸ್ಕಾರ.
ರಾಣಿ ಚಂದವರು ಒಂದು ಎರಡು ನಮ್ಮ ಭೀಮಾ ಭೀಮಾ ಈ ಘೋಷಣೆ ಹಾಕೋ ಮುಖಾಂತರ ನಾವೆಲ್ಲರೂ ಇಲ್ಲಿ ಈ ಒಂದು ಪಾದಯಾತ್ರೆ ಚಾಲನೆ ಕೊಡೋಣ. ವೆಂಕಟರಮಣ ಗೋವಿಂದ.